ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು ಗುರು ಇಶಾನ್ ಕಿಶನ್ ರಿಲೇಟೆಡ್ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಿದೆ ಮತ್ತು I P L related ಅಂತ ಹೇಳಬೇಕು. ಇದು ವಾರ್ನಿಂಗ್ ಕೊಟ್ಟಿದ್ದಾರೆ ಬಿ ಸಿ ಐ ಅಂತ ಹೇಳಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಹೇಳೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಗೊತ್ತಿರ್ಬೋದು ಇಶಾನ್ ಕಿಶನ್ ಮ್ಯಾಟ್ರ್ ತುಂಬಾ ವೈರಲ್ ಆಗ್ತಿತ್ತು ಅಂತ ಹೇಳಬೇಕು. ಇಶಾನ್ ಕಿಶನ್ ಕೆಲವೊಂದಷ್ಟು ಆಟಗಾರ ನಾವು I P L ಆಟ ಸಾಕು ದುಡ್ಡು ಮಾಡ್ತೀವಿ, ಟೆಸ್ಟ್ ಎಲ್ಲ ಬೇಡ ಅನ್ನೋ ರೀತಿ ತ್ಯಜಿಸ್ತಾ ಇದ್ದಾರೆ. ಟೆಸ್ಟ್ ಆಟ ನಮಗೆ ಬೇಡ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಬೇಕು. ಬಿ ಸಿ I ಅವರು ಒಂದು ವಾರ್ನಿಂಗ್, ರೋಹಿತ್ ಶರ್ಮಾ ಅವರು ಕೂಡ ಒಂದು ವಾರ್ನಿಂಗ್ ಕೊಟ್ಟಿದ್ರು. ನಾವು ಯಾರು ಹಸಿವು ಅಂತಾರೆ ಅವ್ರಿಗೆ ಅನ್ನ ಹಾಕ್ತೀವಿ, ಬೇಕು ಬೇಡ ಅನ್ನೋರಿಗೆ ನಾವು ಯಾವುದೇ ರೀತಿ ಕರೆದು ಅನ್ನ ಹಾಕೋದಿಲ್ಲ ಅಂತ ರೋಹಿತ್ ಶರ್ಮಾ ಅವರು ಹೇಳಿದ್ರು ಅಂತ ಹೇಳಬೇಕು. ಇಂಡೈರೆಕ್ಟಾಗಿ ಇವ್ರಿಗೆ ಹೇಳಿದ್ರು ಅಂತ ಹೇಳಬೇಕು. ಈಗ ಬಿ ಸಿ I ಅವರು ಕೂಡ ಹೇಳಿದ್ರು ಅಂತ ಹೇಳಬೇಕು. ಯಾರ್ಯಾರು ರಣಜಿ ಟ್ರೋಫಿ ಆಡ್ತಾರೆ ಅವ್ರಿಗೆ ಮಾತ್ರ ಇಂಟರ್ನ್ಯಾಷನಲ್ಲಿ ಚಾನ್ಸ್ ಕೊಡ್ತೀವಿ, ಇಲ್ಲ ಅಂತಲೇ ಚಾನ್ಸ್ ಕೊಡೋದಿಲ್ಲ ಅಂತ ಬಿ ಸಿ I ಕೂಡ ಹೇಳಿತ್ತು ಅಂತ ಹೇಳಬೇಕು. ಆನಂತರ ಈಗ ಬಿ ಸಿ I ಒಂದು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳಬೇಕು. I P L ಇನ್ಮೇಲೆ ಯಾರು ಇದೇ ರೀತಿ ಬ್ರೇಕ್ ಮಾಡ್ತಿದ್ರು, ಟೆಸ್ಟ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಗಿರ್ಬೋದು, ಯಾರು ಬ್ರೇಕ್ ಮಾಡ್ತಿತ್ತು ಅಂತಂದರೆ ಅವ್ರನ್ನ I P L ಕೂಡ ಎರಡು ವರ್ಷ ಬ್ಯಾನ್ ಮಾಡ್ತೀವಿ ಅಂತ ಬಿ ಸಿ I ಅವರು ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಇಶಾನ್ ಕಿಶನ್ಗೆ ಆಗಿರ್ಬೋದು, ಶ್ರೇಯಸ್ ಅಯ್ಯರ್ಗೆ ಆಗಿರ್ಬೋದು, ಮತ್ತು ಹಿಂಗೆ ದುರಂಕಾರ ತೋರಿಸುವಂಥ ಒಂದು ಕೆಲವೊಂದಷ್ಟು ಆಟಗಾರರಿಗೆ ಆಗಿರ್ಬೋದು ಬಿ ಸಿ I ಅವರು ಒಂದು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳಬೇಕು. ಇದೇ ಲಾಸ್ಟ್ ಅಂಡ್ ವಾರ್ನಿಂಗು. ಯಾರು ಇದೇ ರೀತಿ ಇಂಟರ್ನ್ಯಾಷನಲ್ ಕ್ರಿಕೆಟ್ನ ತ್ಯಜಿಸ್ತಿದ್ರು ಅಂತ ನಮ್ಗೆ ಬೇಡ ಅಂತಿದ್ರೆ ಅವನ I P L ಕೂಡ ಬ್ಯಾನ್ ಮಾಡ್ತೀವಿ ಅಂತ ಬಿ ಸಿ I ಅವರು ಇಂಡೈರೆಕ್ಟಾಗಿ ಹೇಳಿದ್ರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋದು ಸ್ಟೋರಿ ತಡ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಟಾಟಾ, ಬಾಯ್ ಬಾಯ್ ಗುರು. ನೀವೇನಂತೀರಾ ಕಾಣಿಸೋ ಕಮೆಂಟ್ ಮಾಡಿ ಗುರು.